meenalli tayanna ನೇತೃತ್ವದಲ್ಲಿ ಇಫ್ತಿಯಾರ್ ಕೂಟ. ಹಿಂದೂ ಮುಸ್ಲಿಂ ಭಾವೈಕ್ಯತಾ ಸಂಕೇತವೇ ಇಫ್ತಿಯಾರ್ ಕೂಟ ಎಂದ ಮಾಜಿ ಸಚಿವ ಶ್ರೀರಾಮುಲು. ಮುಸ್ಲಿಂ ಧರ್ಮದ ಪವಿತ್ರ ಹಬ್ಬ ರಂಜಾನ್. ಮುಸ್ಲಿಮರು ದಿನವಿಡೀ ಉಪವಾಸ ಆಚರಿಸುತ್ತಾರೆ. ಉಪವಾಸ ತೊರೆಯುವ ಅವರಿಗಾಗಿ ಹಿಂದೂ ಧರ್ಮದವರು ಇಫ್ತಾರ್ ಕೂಟ ಆಯೋಜನೆ ಮಾಡುವ ಮೂಲಕ ಭಾವೈಕ್ಯತೆ ಸಾರಿದ್ದಾರೆ. ಹೌದು, ಇಂಥದ್ದೊಂದು ಧಾರ್ಮಿಕ ಭಾವೈಕ್ಯತೆಯ ಕ್ಷಣಕ್ಕೆ ಬಳ್ಳಾರಿ ನಗರದ ಜೆಡಿಎಸ್ ಕಚೇರಿ ಸಾಕ್ಷಿಯಾಗಿದೆ. ನಗರದ ಮೀನಾಕ್ಷಿ ಸರ್ಕಲ್ ಬಳಿ ಇರುವ ಜಿಲ್ಲಾ ಜೆಡಿಎಸ್ ಕಚೇರಿಯಲ್ಲಿ ಮುಸ್ಲಿಮರಿಗಾಗಿ ಇಫ್ತಾರ್ ಕೂಟ ಆಯೋಜನೆ ಮಾಡಲಾಗಿತ್ತು. ಈ ಇಫ್ತಿಯಾರ್ ಕೂಟದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರಿಬ್ಬರು ಭಾಗಿಯಾಗಿ ಆಚರಣೆ ಮಾಡಲಾಯಿತು. ಕೂಟಕ್ಕೆ ಜೆಡಿಎಸ್ ಮಿತ್ರ ಪಕ್ಷ ಬಿಜೆಪಿಯ ನಾಯಕ ಬಿ ಶ್ರೀರಾಮುಲು ಆಗಮಿಸಿ ಮುಸ್ಲಿಮರೊಂದಿಗೆ ಫಲಹಾರ ಹಂಚಿಕೊಂಡರು. ಪವಿತ್ರ ರಂಜಾನ್ ಹಬ್ಬದ ಅಂಗವಾಗಿ ಒಂದು ತಿಂಗಳುಗಳ ಕಾಲ ನಡೆಯುವ ಉಪವಾಸ ವ್ರತದ ಹಿನ್ನೆಲೆಯಲ್ಲಿ ಬಳ್ಳಾರಿಯ ಮುಸ್ಲಿಂ ಬಾಂಧವರಿಗಾಗಿ ಇಫ್ತಿಯಾರ್ ಕೂಟವನ್ನ ಆಯೋಜನೆ ಮಾಡಲಾಗಿತ್ತು. ಇಫ್ತಿಯಾರ್ ಕೂಟ ಆರಂಭಕ್ಕೂ ಮೊದಲು ಜೆಡಿಎಸ್ ಕಚೇರಿಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು. ನಂತರ ಹಿಂದೂ ಮುಸ್ಲಿಂ ಬಾಂಧವರಿಬ್ಬರು ಪರಸ್ಪರ ಶುಭ ಕೋರಿ ಕೂಟದಲ್ಲಿ ಭಾಗಿಯಾಗಿ ಭಾವೈಕ್ಯತೆಯನ್ನ ಮೆರೆದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಜಿಲ್ಲಾ ಘಟಕದ ಅಧ್ಯಕ್ಷ ಮೀನಳ್ಳಿ ತಾಯಣ್ಣ, ಮುಖಂಡರಾದ ಪುಷ್ಪಾ ವಡ್ರಿ, ಶಿವನಾರಾಯಣ, ರಫೀಕ್, ಜಾವೀದ್, ಜಮೀಲಾ ಸೇರಿ ಜೆಡಿಎಸ್ ಪಕ್ಷದ ಮುಂಚೂಣಿ ಘಟಕದ ಪದಾಧಿಕಾರಿಗಳು, ಮುಸ್ಲಿಂ ಸಮುದಾಯದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
ಪವಿತ್ರವಾದಂಥ ರಂಜಾನ್ ಹಬ್ಬದ ಈ ತಿಂಗಳು ರೋಜಾ ನಡೀತಾ ಇದೆ. ನಮ್ಮ ಮಾವನೂರು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಜೊತೆಲಿ ನಮ್ಮ ಮಾಜಿ ನಾಯಕರು, ಶಾಸಕರು ರಾಜ ವೆಂಕಟಪ್ಪ ನಾಯಕ್ ಅಣ್ಣರು ಮತ್ತು ಎಲ್ಲ ಪ್ರ ಪಕ್ಷದ ಪ್ರಮುಖರು ಸಮ್ಮುಖದಲ್ಲಿ ಏನಿವತ್ತು ಪವಿತ್ರವಾದಂಥ ರಂಜಾನ್ ಹಬ್ಬದ ತಿಂಗಳು ಈ ಕಾರ್ಯಕ್ರಮಗಳಂದ್ರೆ ರೋಜಾ ಬೆಳಿಗ್ಗೆಯಿಂದ ಸೂರ್ಯೋದಯದಿಂದ ಸೂರ್ಯ ಅಸ್ತ ಆಗೋ ತನಕ ಕೂಡ ಏನಿವತ್ತು ರೋಜಾವನ್ನು ಬಿಡಿಸುವಂತ ಕಾರ್ಯಕ್ರಮ, ಅವ್ರ ರೋಜಾದವರಿಗೆ ಅವ್ರ ಊಟ ಕೊಡುವಂತ ಕಾರ್ಯಕ್ರಮ ಏನ್ ನಡೀತಾ ಇದೆನೋ ಅವ್ರಿಗೆ ವಿಶೇಷವಾಗಿ ನಮ್ಮ ಮಾವನವರಾದಂತ ನಮ್ಮ ತಾಯಪ್ಪ ಮಾವನವರು ಅವ್ರು ಮುಂಚೆಯಿಂದ ಕೂಡ ಜಾತ್ಯತೀತವಾದಂತ ಒಬ್ಬ ನಾಯಕನಾಗಿ ಈ ಭಾಗದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಹಂಗಾಗಿ ನಮ್ಮ ರಾಜ ವೆಂಕಟಪ್ಪ ನಾಯಕನವರು ಕೂಡ ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೇಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಂಡಿದ್ದಾರೆ. ಬಹುಶಃ ಕುರಾನ್ ಅನ್ನಂಥ ಗ್ರಂಥ ಆ, ಮೊಹಮ್ಮದಿ ಇವರು ಆ ಪೈಗಂಬರರು ಆವತ್ತಿನ ದಿನಗಳಲ್ಲಿ ಇವತ್ತು ಪವಿತ್ರವಾದಂತಹ ಕುರಾನ್ ಅನ್ನು ಮೊದಲನೇ ಬಾರಿ ಓದಿದಂತ ದಿನ ಆಗಿರೋ ಕಾರಣ ಇವತ್ತು ಹಂಗಾಗಿ ವಿಶೇಷವಾಗಿ ರೋಜ್ದಾರ್ ಎಲ್ಲರೂ ಕೂಡ ಅವ್ರು ಎಲ್ಲ ರೀತಿಯಲ್ಲೂ ಕೂಡ ಅಂದ್ರೆ ಒಳ್ಳೆ ಗುಣಗಳು ಬೆಳೆಸ್ಕೋಬೇಕು, ಧರ್ಮದ ವಿಚಾರದಲ್ಲಿ, ಗ್ರಂಥದ ವಿಚಾರದಲ್ಲಿ ಎಲ್ಲ ಕೂಡ ತಿಳ್ಕೋಬೇಕು ಅನ್ನೋ ಕಾರಣದಿಂದ ಇವತ್ತು ರೋಜ್ದಾರರಿಗೆ ನಮ್ಮ ಮಾವನವರು ಇವತ್ತು ಊಟವನ್ನು ಕೂಡ ಕೊಡುವಂತ ಕಾರ್ಯಕ್ರಮ ನಡೀತಾ ಇದೆ.
ನಾಯಕ್ ಅವ್ರು ಮಾಡಿದ್ದಾರೆ. ಈಗ ಶ್ರೀರಾಮುಲು ಅವರು ಒಂದ್ಸಲ ಹೇಳ್ದಂಗ ಮೊದಲಿಂದಲೂ ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಟ್ಟವರು ಮೀನಳ್ಳಿ ತಾಯಣ್ಣ ನಾಯಕರು ಮತ್ತು ಈ ಭಾಗದ ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ ಶ್ರೀರಾಮುಲು. ಇವತ್ತ ನಾವೆಲ್ಲ ಮನುಷ್ಯರು, ಮಾನವೀಯ ಮೌಲ್ಯಗಳೇನಿದ್ದಾವೆ, ಪ್ರೀತಿ, ವಿಶ್ವಾಸ, ಸ್ನೇಹ. ಮನುಷ್ಯರು ಮನುಷ್ಯರ ನಡುವೆ ಪ್ರೀತಿ ಏರ್ಪಡ್ಬೇಕು, ವಿಶ್ವಾಸ ಏರ್ಪಡ್ಬೇಕು, ಸ್ನೇಹ ಏರ್ಪಡ್ಬೇಕು. ಆಗ ಮಾತ್ರ ಒಂದು ಒಳ್ಳೆ ಸಮಾಜ ನಿರ್ಮಾಣ ಆಗ್ಲಿಕ್ಕ ಸಾಧ್ಯ ಎಂಬ ತತ್ವದಲ್ಲಿ ನಂಬಿಕೆ ಇಟ್ಟಂತವ್ರು. ಆ ನಿಟ್ಟಿನಲ್ಲಿ ಇವತ್ತು ತಾಯಣ್ಣ ನಾಯಕರು ಕರೆದಾರಂದ್ರೆ ಶ್ರೀರಾಮುಲು ಅವ್ರದ್ದು ಏನ್ ಕೆಲಸ ಕಾರ್ಯಗಳಿದ್ರು ಸಹ ಬಿಟ್ಟು ಈ ಒಂದು ಮುಸಲ್ಮಾನ್ ಜನಾಂಗದ ಒಂದು ಒಳ್ಳೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ.
ಹೋಯ್ತು ಅವನಿಗೆ ಹಾಸ್ಪಿಟ್ಲ್ ಹೋದೆ.
ನಾನು ಸಹ ಅಷ್ಟೇ ಮಾನವಿಯಿಂದ ನಮ್ಮ ಅಧ್ಯಕ್ಷರು, ಜೆ ಡಿ ಎಸ್ ಅಧ್ಯಕ್ಷರು ಹೇಳಿದ್ಮೇಲೆ ನಾನು ಸಹ ಮಾನವಿಯಿಂದ ಆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ.
ಹುಡುಗ ಹೋದ ಯಾವಾಗ ನಿಮ್ಮ ಅತ್ತೆ ಹೋಗಿ
ಆ ನಿಟ್ಟಿನಲ್ಲಿ ಮುಸಲ್ಮಾನ್ ಬಂಧುಗಳು ಇವತ್ತು ಒಂದು ತಿಂಗಳ ಉಪವಾಸವನ್ನು ಆಚರಣೆ ಮಾಡ್ತಾ ಇದ್ದಾರೆ ಈ ನಾಡಿನ ಒಳಿತಿಗಾಗಿ. ಇವತ್ತು ಅವರು ಸಹ ಇವತ್ತೇನಪ್ಪಾ ಅಂದ್ರೆ ದ್ವೇಷ, ಅಸೂಯೆ ಇದೆಲ್ಲ ಬಿಟ್ಟು ಬಡತನ ಇವತ್ತು ಆ ಭಗವಂತ ಮೊಹಮ್ಮದ್ ಪೈಗಂಬರು ಇವರ ಪ್ರಾರ್ಥನೆಯನ್ನ ಮೆಚ್ಚಿ ಇವತ್ತ ಬಡತನ ನಿವಾರಣೆ ಮಾಡ್ಲಿಕ್ಕೆ ಆ ಆಶೀರ್ವಾದ ಮಾಡ್ಲಿ ಅಂತೇಳಿ ಈ ಸಂದರ್ಭ ಕೇಳಿಕೊಂಡು ನನ್ನನ್ನ ಕರೆಸಿ ಗೌರವಿಸೋದಕ್ಕಾಗಿ ನಮ್ಮ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳು ಹೃದಯಪೂರ್ವಕ ವಂದನೆಗಳು ಸಲ್ಲಿಸಿ ನನ್ನ ಮಾತು.
ತಗೊಂಡೆ ನಾಷ್ಟ ತಗೊಂಡು.